ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಭಾಷಣ ಮಾಡ್ತಾ ನಮ್ಮ ಖಜಾನೆ ತುಂಬಿ ತುಳುಕ್ತಾ ಇದೆ, ಅಭಿವೃದ್ಧಿ ಕೆಲಸಕ್ಕೆ ಕೊರತೆ ಇಲ್ಲ, ನಾನು ಸಾವಿರಾರು ಕೋಟಿ ರೂಪಾಯಿನ ಶಂಕುಸ್ಥಾಪನೆ, 2000 ಕೋಟಿ ರೂಪಾಯಿನ ಶಂಕುಸ್ಥಾಪನೆ ನೆರವೇರಿಸಿದ್ದೀನಿ ಅಂತಕ್ಕಂಥ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಮುಖ್ಯಮಂತ್ರಿಗಳೇ, ನೀವು ನಮ್ಮನ್ನು ಕನ್ವಿನ್ಸ್ ಮಾಡೋದು ಬಿಟ್ಬಿಡಿ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತ ಹೇಳುವಂತ ನಿಮ್ಮ ಪಾರ್ಟಿಯ ಶಾಸಕರು, ಸಚಿವರು, ಅವ್ರ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ ಶಾಸಕಾಂಗ ಸಭೆಯಲ್ಲಿ ನೀವು ಮೊದಲು ಅವ್ರನ್ನ ಕನ್ವಿನ್ಸ್ ಮಾಡಬೇಕಾಗಿತ್ತಲ್ಲ, ರಾಜು ಕಾಗೇನ್ ಕನ್ವಿನ್ಸ್ ಮಾಡಬೇಕಿತ್ತು, BR ಪಾಟೀಲ್ರನ್ನ ಕನ್ವಿನ್ಸ್ ಮಾಡಬೇಕಿತ್ತು, ದೇಶಪಾಂಡೆ ಸಾಹೇಬ್ರನ್ನ ಕನ್ವಿನ್ಸ್ ಮಾಡಬೇಕಿತ್ತು. ಇವ್ರುಗಳು ತಾನೇ ಅಭಿವೃದ್ಧಿ ಕೆಲಸ ಏನೂ ಆಗ್ತಾ ಇಲ್ಲ ಅಂತ ನಿಮ್ ಪಾರ್ಟಿ ಶಾಸಕರೇ ಡಜನ್ ಗಟ್ಲೆ ನಿಮ್ ಪಾರ್ಟಿ ಶಾಸಕರೇ ತಾನೇ ಹೇಳಿರೋದು. ಮತ್ತೆ ನಿಜವಾಗ್ಲೂ ನಿಮ್ಮ ಖಜಾನೆ ತುಂಬಿ ತುಳುಕ್ತಾ ಇದ್ರೆ, ನಾನು ನಮ್ಮೊಂದು ಸಾರ್ವಜನಿಕ ಪ್ರಶ್ನೆ ನಿಮ್ಗೆ ಕೇಳಲಿಕ್ಕೆ ಬಯಸ್ತೇನೆ, ಖಜಾನೆ ತುಂಬಿ ತುಳುಕ್ತಾ ಇದ್ರೆ ಬೆಲೆ ಏರಿಕೆ ಯಾಕೆ ಮಾಡಿದ್ರಿ? ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ಹಾಕಿದ್ರಿ. ಈಗ ನಿಮ್ಮ ಪಾರ್ಟಿ ಕೆಲವರು ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದೆ ಅಂತ ಪ್ರತಿಭಟನೆಯೂ ಮಾಡಿದ್ದಾರೆ, ಸ್ಟೇಟ್ಮೆಂಟ್ನು ಕೊಟ್ಟಿದ್ದಾರೆ. ನೀವು ತಾನೇ ಸೆಸ್ ಹಾಕಿದ್ದು, 3 ರೂಪಾಯಿ 95 ಪೈಸೆ ಪೆಟ್ರೋಲ್ ಮೇಲೆ ಸೆಸ್ ಹಾಕಿದ್ರಿ, ಡೀಸೆಲ್ ಮೇಲೆ 2 ಸರಿ ಸೆಸ್ ಹಾಕಿ 5 ರೂಪಾಯಿ ಅದರ ದರ ಏರಿಕೆ ಮಾಡಿದ್ರಿ ಡೀಸೆಲ್ ಮೇಲೆ. ಪ್ರತಿ ವಿದ್ಯುತ್ ಯೂನಿಟ್ ಮೇಲೆ 3 ರೂಪಾಯಿ 37 ಪೈಸೆ ಏರಿಕೆ ಮಾಡಿದ್ರಿ ಒಂದು ಯೂನಿಟ್ ವಿದ್ಯುತ್ ದರದ ಮೇಲೆ. ಹಾಲಿನ ದರ 5 ರೂಪಾಯಿ ಏರಿಕೆ ಮಾಡಿದ್ರಿ. ಮೊಸರು, ತುಪ್ಪ, ಬೆಣ್ಣೆ, ಮಜ್ಜಿಗೆ, ಪನ್ನೀರು ಇತ್ಯಾದಿ ಎಲ್ಲ ಬೆಲೆಗಳು ಕೂಡ ಇದ್ರ ಕಾರಣದಿಂದ ಏರಿಕೆ ಆದವು. ಆಮೇಲೆ ಮೆಟ್ರೋ ದರವನ್ನು ಏರಿಕೆ ಮಾಡಿದ್ರಿ. ಬಸ್ ಪ್ರಯಾಣ ದರವನ್ನ 10ರಿಂದ 20% ಏರಿಕೆ ಮಾಡಿದ್ರಿ. ಹೀಗೆ ಅಲ್ಲಿಗೆ ನಿಂತಿಲ್ಲ ನಿಮ್ದು. ವಿದ್ಯುತ್ ಸಂಪರ್ಕ ಮುಂಚೆ 3,000 ರೂಪಾಯಿ ಕಟ್ಟಿದ್ರೆ ವಿದ್ಯುತ್ ಸಂಪರ್ಕ ತಗೊಳ್ಬೋದಿತ್ತು, ಈಗ 15,000 ರೂಪಾಯಿ ಕಟ್ಟಬೇಕು, 15ರಿಂದ 20,000 ರೂಪಾಯಿ. ಆಸ್ತಿ ತೆರಿಗೆ ನೀವು ಪ್ರಾಪರ್ಟಿ ಟ್ಯಾಕ್ಸ್ನ ಹೆಚ್ಚಳ ಮಾಡಿದ್ರಿ, 20ರಿಂದ 120% ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಳ ಮಾಡಿದ್ರಿ. ಕಸದ ಮೇಲೆ ಸೆಸ್ ಹಾಕಿದ್ರಿ, 10% ಇಂದ 400% ವರೆಗೂ ಕಸದ ಮೇಲೆ ಸೆಸ್ ಹಾಕಿದ್ರಿ. ನೀರಿನ ದರವನ್ನು ಏರಿಕೆ ಮಾಡಿದ್ರಿ. ಒಂದು ಪ್ರತಿ ಲೀಟರ್ಗೆ 1 ಪೈಸೆ ಅಂತ ಏರಿಕೆ ಮಾಡಿದ್ರಿ. ಆನ್ಲೈನ್ ಆಹಾರ ವಿತರಣಾ ಸೇವೆಗಳಿಗೂ 5% ಸೆಸ್ ಹಾಕಿದ್ರಿ. ಮೋಟಾರ್ ವಾಹನಗಳಿಗೆ ವೆಹಿಕಲ್ ಟ್ಯಾಕ್ಸ್ 40% ಇಂದ 80% ವಾಹನ ರಿಜಿಸ್ಟ್ರೇಷನ್ ಟ್ಯಾಕ್ಸ್ನ ಹೆಚ್ಚಳ ಮಾಡಿದ್ರಿ. ಬಿತ್ತನೆ ಬೀಜದ ಬೆಲೆಯನ್ನ 25% ದಿಂದ 40% ವರೆಗೆ ಬಿತ್ತನೆ ಬೀಜದ ದರವನ್ನು ಹೆಚ್ಚಳ ಮಾಡಿದ್ರಿ. ಅಷ್ಟು ಸುಲಭವಾಗಿ ಯಾರು ರೈತ ಬಳಸುವಂತ ಬಿತ್ತನೆ ಬೀಜವನ್ನ ದರ ಹೆಚ್ಚಳ ಮಾಡಲ್ಲ. ನೀವು ಯಾವ ಸಂಕೋಚನೂ ಇಲ್ದಲೇನೆ ರೈತರು ಬಳಸ್ತಕ್ಕಂಥ ಬಿತ್ತನೆ ಬೀಜದ ದರವನ್ನು ಕೂಡ ಏರಿಕೆ ಮಾಡಿದ್ರಿ. ಸ್ಟಾಂಪ್ ಪೇಪರ್ 20 ರೂಪಾಯಿ ಸ್ಟಾಂಪ್ ಪೇಪರ್ನೇ ಮಾಯ ಮಾಡಿದ್ರಿ. ಇವತ್ತು ಮಾರ್ಕೆಟ್ನಲ್ಲಿ 20 ರೂಪಾಯಿ ಸ್ಟಾಂಪ್ ಪೇಪರ್ ಇಲ್ಲ, 100, 200, 500 ರೂಪಾಯಿ ಸ್ಟಾಂಪ್ ಪೇಪರ್ ಕೊಡಬೇಕಾದ ಸ್ಥಿತಿ ಇದೆ. ಸಾಲ ತಗೊಳ್ಬೇಕು ಅಂದ್ರೆ ಸಾಲ ತಗೊಳ್ಳುವವನು ಕೂಡ 1 ಲಕ್ಷ ರೂಪಾಯಿಗೆ 500 ರೂಪಾಯಿ ಸ್ಟಾಂಪ್ ಪೇಪರ್ ತಗೋಬೇಕು. ನಮ್ ಚಿನ್ನ ನಾವು ಅಡ ಇಡಕ್ಕೆ, ನಮ್ ಚಿನ್ನ ನಾವು ಅಡ ಇಟ್ಟು ನಾವು ಸಾಲ ತಗೋಬೇಕು ಅಂದ್ರೆ 500 ರೂಪಾಯಿ ಸ್ಟಾಂಪ್ ಪೇಪರ್ ಸ್ಟಾಂಪ್ ಡ್ಯೂಟಿ ಕಟ್ಟಬೇಕು. ಮರಣ ಪ್ರಮಾಣ ಪತ್ರ 5 ರೂಪಾಯಿಂದ 50 ರೂಪಾಯಿಗೆ ಜನ್ಮ ಪ್ರಮಾಣ ಪತ್ರವನ್ನು ಏರಿಕೆ ಮಾಡಿದ್ರಿ. 2 ರೂಪಾಯಿ ಇದ್ದದನ್ನು 20 ರೂಪಾಯಿಗೆ ಮರಣ ಪ್ರಮಾಣ ಪತ್ರವನ್ನು ಏರಿಕೆ ಮಾಡಿದ್ರಿ. ಪಹಣಿ ದರ 10 ರೂಪಾಯಿ ಇದ್ದದನ್ನ 25 ರೂಪಾಯಿಗೆ ಏರಿಸಿದ್ರಿ. ಅಬ್ಕಾರಿ ಶುಲ್ಕ ಅಂದ್ರೆ ಅಬ್ಕಾರಿ ಶುಲ್ಕವನ್ನ ಪ್ರತಿಶತ 50% ಏರಿಕೆ ಮಾಡಿದ್ರಿ. ಬೆಂಗಳೂರಿನಲ್ಲಿ ಒಂದು ಬಾರ್ಗೆ ರಿನ್ಯೂವಲ್ ಮಾಡಿಸ್ಬೇಕು ಅಂದ್ರೆ 2,75,000 ರೂಪಾಯಿ ಹಳೆ ದರ ಇದ್ರೆ ಹೊಸ ದರ 9 ಲಕ್ಷ ರೂಪಾಯಿ ಮಾಡಿದ್ರಿ. ಬ್ರೂವೆರಿ ಲೈಸೆನ್ಸ್ 27 ಲಕ್ಷ ರೂಪಾಯಿ ಇದ್ದದನ್ನ 40 ಲಕ್ಷ ಮಾಡಿದ್ರಿ. ಡಿಸ್ಟಿಲರಿ ಲೈಸೆನ್ಸ್ 45 ಲಕ್ಷ ಇದ್ದದನ್ನ 67 ಲಕ್ಷ ಮಾಡಿದ್ರಿ. ನವೀಕರಣ ಶುಲ್ಕ ಬೆಂಗಳೂರು ಮಹಾನಗರ 9 ಲಕ್ಷ ಆದ್ರೆ ಬಿತ್ರೆ ನಗರ ಮಹಾನಗರ ಪಾಲಿಕೆಯಲ್ಲಿ 7.5 ಲಕ್ಷ ರೂಪಾಯಿ, ಮುಂಚೆ 5 ಲಕ್ಷ ಇತ್ತು, ಈಗ 7.5 ಲಕ್ಷ ರೂಪಾಯಿ ಮಾಡಿದ್ರಿ. ನಗರಸಭೆ ಪಟ್ಟಣ ಪಂಚಾಯತಿಯಲ್ಲಿ 6,75,000 ಮಾಡಿದ್ರಿ, ಮುಂಚೆ 4.5 ಲಕ್ಷ ಇತ್ತು. ಪಂಚಾಯತಿ ಪ್ರದೇಶ 4 ಲಕ್ಷ ಇದ್ದಿಂದ 6 ಲಕ್ಷ ರೂಪಾಯಿ ಮಾಡಿದ್ರಿ. ಬಿಯರ್ ಮೇಲಿನ ಸುಂಕ 195% ಏರಿಕೆ ಮಾಡಿದ್ರಿ. ಬ್ರಾಂಡಿ ಮೇಲೆ 170% ಏರಿಕೆ ಮಾಡಿದ್ರಿ. ವಿಸ್ಕಿ ಮೇಲೆ 180% ಏರಿಕೆ ಮಾಡಿದ್ರಿ. ಇಷ್ಟು ಮಾತ್ರ ಅಲ್ಲ, ಸ್ಪ್ರಿಂಕ್ಲರ್ ಪೈಪ್ ದರವನ್ನು ಏರಿಕೆ ಮಾಡಿದ್ರಿ. ಮುಂಚೆ 1,950 ರೂಪಾಯಿ ಇದ್ದಂತ ಸ್ಪ್ರಿಂಕ್ಲರ್ ಪೈಪ್ ಸೆಟ್ ಒಂದು ಯೂನಿಟ್ ಈಗ 4,850 ರೂಪಾಯಿ ಕೊಡಬೇಕು. ಅಂದ್ರೆ 2,900 ರೂಪಾಯಿ ಒಂದು ಸ್ಪ್ರಿಂಕ್ಲರ್ ಒಂದು ಸೆಟ್ ಪೈಪ್ ಮೇಲೆ ನೀವು ದರ ಏರಿಕೆ ಮಾಡಿದಿರಿ. ಹೀಗೆ ಎಲ್ಲಾ ದರವನ್ನು ಯಾಕೆ ಏರಿಕೆ ಮಾಡಿದ್ರಿ? ನಿಮ್ಮ ಖಜಾನೆ ತುಂಬಿ ತುಳುಕ್ತಾ ಇತ್ತಲ್ಲ. ದಸ್ತಾವೇಜು ನೋಂದಣಿ ಶುಲ್ಕ ಅಂದ್ರೆ ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಫೀಸು, ಅದು 0.1% ಇದ್ದಿದ್ದು ಈಗ 0.5% ಮಾಡಿದಿರಿ. ಆಮೇಲೆ will documents 500 ರೂಪಾಯಿ ಇದ್ದಿದ್ದನ್ನು 1000 ರೂಪಾಯಿ ಮಾಡಿದ್ರಿ ವಿಲ್ ಡಾಕ್ಯುಮೆಂಟ್ಸ್ನ. ಪ್ರಮಾಣ ಪತ್ರ ಅಂದ್ರೆ ಆಥರೈಸೇಷನ್ ಸರ್ಟಿಫಿಕೇಟ್ 20 ರೂಪಾಯಿ ಇದ್ದಿದ್ದನ್ನು 100 ರೂಪಾಯಿ ಮಾಡಿದ್ರಿ. ಪವರ್ ಆಫ್ ಅಟರ್ನಿ 100 ರೂಪಾಯಿ ಇದ್ದಿದ್ದನ್ನು 500 ರೂಪಾಯಿ ಮಾಡಿದ್ರಿ, 400 ರೂಪಾಯಿ ಹೆಚ್ಚಳ ಮಾಡಿದ್ರಿ. ವೈದ್ಯಕೀಯ ಶುಲ್ಕಕ್ಕೂ ಕೂಡ 50ರಿಂದ ಪ್ರತಿಶತ 50ರಿಂದ 100ರಷ್ಟು ಏರಿಕೆ ಮಾಡಿದಿರಿ. ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳ ಶುಲ್ಕದಲ್ಲೂ ಕೂಡ ಪ್ರತಿಶತ 10ರಷ್ಟು ಪ್ರತಿಶತ ಶುಲ್ಕವನ್ನ ಏರಿಕೆ ಮಾಡಿದಿರಿ. ನೀವು ಹೇಳ್ತೀರಿ ನಮ್ಮ ಖಜಾನೆ ತುಂಬಿ ತುಳುಕ್ತಾ ಇದೆ ಅಂತೇಳಿ. ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ ಮೇಲೂ ಕೂಡ ಈ ವರ್ಷದ ಬಜೆಟ್ನ ವಾರ್ಷಿಕ ಅಂದಾಜು ಸಾಲ 1,16,000 ಕೋಟಿ ರೂಪಾಯಿ ಈ ವರ್ಷಕ್ಕೆ. ಇಷ್ಟೆಲ್ಲ ಬೆಲೆ ಏರಿಕೆ ಮಾಡಿದ ಮೇಲೆ 1,16,000 ಕೋಟಿ ರೂಪಾಯಿ ಅಂದಾಜು ಸಾಲ ಮಾಡಿ ಬಜೆಟ್ನ ಕೊರತೆ ತುಂಬಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದಿರಿ. ಇಷ್ಟಾದ್ಮೇಲೂ ಕೂಡ ಅಭಿವೃದ್ಧಿಯ ಕೊರತೆ ಕಣ್ಣು ಎದುರುಗಡೆ ಕಾಣ್ತಾ ಇದೆ, ಅಭಿವೃದ್ಧಿ ಕೊರತೆ ಕಾಣ್ತಾ ಇದೆ. ಯಾವುದೋ ದೂರದೃಷ್ಟಿ ಯೋಜನೆಗಳಿಲ್ಲ, ಮೂಲಸೌಕರ್ಯದ ಅಭಿವೃದ್ಧಿ ಇಲ್ಲ, ಉದ್ಯೋಗ ಸೃಷ್ಟಿ ಮಾಡಬಹುದಾಗಿರ್ತಕ್ಕಂಥ ಯಾವುದೇ ಯೋಜನೆಯನ್ನು ಕೈಗೆತ್ತಿಕೊಂಡಿರ್ತಕ್ಕಂಥ ನಿದರ್ಶನ ಇಲ್ಲ. ಹೀಗೆ ಇಷ್ಟೆಲ್ಲ ಇದ್ಮೇಲೆ ನಿಮಗೆ ನೀವೇ ಜನಿಗೆ 300 ರೂಪಾಯಿ ಕೊಟ್ಟು ಜನ ಕರ್ಕೊಂಡು ಬಂದು ದುಡ್ಡು ಕೊಟ್ಟು ಅವ್ರ ಎದುರುಗಡೆ ಹೊಗಳ್ಕೊಳ್ತೀರಿ. ಯಾವ ಸಾರ್ಥಕತೆ ಹೇಳಿ? ಇದರಲ್ಲಿ ಯಾವ ಸಾರ್ಥಕತೆ ಇದೆ ಹೇಳಿ? ಒಬ್ಬ ಜನಿಗೆ ತಲೆಗೆ 300 ರೂಪಾಯಿ ಕೊಟ್ಟು ಕರ್ಕೊಂಡು ಬಂದು ಅವ್ರಿಗೆ ಭಾಷಣ ಮಾಡ್ತೀರಿ. ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಹೊತ್ಕೊಂಡು ಬಂದ ನಾಯಿ ಮೊಲ ಹಿಡಿಯಲ್ಲ ಅಂತ ಒಂದು ಗಾದೆ ಮಾತಿದೆ. ಈ ಮೊಲ ಹಿಡಿಬೇಕು ಅಂದ್ರೆ ಅದು ಶಿಕಾರಿಗೆ ಟ್ರೈನ್ ಆಗಿರುವಂತ ನಾಯಿ ಮಾತ್ರ ಮೊಲ ಹಿಡಿಯಕ್ಕೆ ಹೋಗುತ್ತಂತೆ. ಈ ಹೊತ್ಕೊಂಡು ಬಂದ್ರೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಮೊಲ ಹಿಡಿಯಕ್ಕೆ ಹೋಗಲ್ಲ. ಹಿಂಗೆ ನೀವು ದುಡ್ಡು ಕೊಟ್ಟು ಕರ್ಕೊಂಡು ಬಂದವರು ಲಾಸ್ಟಿಗೆ ನಿಮ್ ಭಾಷಣ ಮಾಡಕ್, ಭಾಷಣ ಕೇಳೋಕ್ ಜನವೇ ಇರಲಿಲ್ಲ. ಆ ಭಾಷಣ ಕೇಳೋಕೆ ಯಾಕೆ ಅಂದ್ರೆ ಅವರಿಗೆ 300 ರೂಪಾಯಿಗೆ ಎಷ್ಟೊತ್ತು ಕೂತ್ಕೊಳ್ತಾರೆ, ಎಷ್ಟು ಜನರ ಹತ್ರ ಕೊರ್ಸ್ಕೊಳ್ತಾರೆ 300 ರೂಪಾಯಿಗೆ? 300 ರೂಪಾಯಿಗೆ ಪೇಮೆಂಟಿಗೆ ಎಷ್ಟು ಕೂತ್ಕೊಳ್ಬೇಕು ಅಷ್ಟು ಕೂತ್ಕೊಂಡ್ರು, ಆಮೇಲೆ ಅವ್ರು ಎದ್ದೋದ್ರು. ಅದು ಪರಿಸ್ಥಿತಿ, ನಿಮ್ ಪರಿಸ್ಥಿತಿ. ಹಾಗಾಗಿ ಯಾವ ಸಾಧನೆ ಮಾಡಿದಿರಿ ಅಂತ ಸಮಾವೇಶ ಹೇಳಿ, ನಿಮ್ ಸಾಧನಾ ಸಮಾವೇಶ ಅಂತ ಹೇಳಿ. ನೀವು ಸಾಲ ಮಾಡೋ ಸಾಧನೆನಾ, ಬೆಲೆ ಏರಿಕೆ ಸಾಧನೆನಾ, ಭ್ರಷ್ಟಾಚಾರ ಸಾಧನೆನಾ, ಯಾವ ಸಾಧನೆ ನಿಮ್ ಸಮಾವೇಶ? ಇಷ್ಟಾದ್ಮೇಲೆ ನಿಮಗೆ ನೀವೇ ಸರ್ಟಿಫಿಕೇಟ್ ಬೇರೆ ಕೊಟ್ಕೊಳ್ತೀರಿ.